ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ತೆರೆದುಕೊಂಡಿರುವಂತಹ ಹಲಸು ಹಣ್ಣು ಮೇಳದಲ್ಲಿ ಹತ್ತಾರು ಸ್ಟಾಲ್ಗಳಿದ್ರೂ ಕೂಡ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರೋದು ಅಂತ ಹೇಳಿದ್ರೆ, ನಾವಿವಾಗ ನಿಮಗೆ ತೋರಿಸ್ತಾ ಇರುವಂತಹ ಸ್ಟಾಲ್ಗೆ ಯಾಕಾಗಿ ಇಲ್ಲಿ ಬರ್ತಿದ್ದಾರೆ ಅಂತ ಕೇಳಿದ್ರೆ, ಇಲ್ಲಿ ಸೀಸನೇಬಲ್ ಆಗಿರುವಂತಹ ಫ್ರೂಟ್ಗಳಿಂದ ತಯಾರು ಮಾಡಿದಂಥ ಒಂದಿಷ್ಟು ಸಿಹಿ ತಿನಿಸುಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಹಾಗಾಗಿ ಇಲ್ಲಿಗೆ ಜನ ಪ್ರೀತಿಯಿಂದ ಬರ್ತಾ ಇದ್ದಾರೆ. ಇಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ನೋಡಬೇಕು. ಅದಕ್ಕಿಂತ ಮುಂಚೆ ಈ ಸ್ಟಾಲ್ನ ಹೆಸರನ್ನ ಕೂಡ ನಾವು ನೋಡಬೇಕು. Abhay natural food processing unit ಅನ್ನುವಂಥದ್ದು ಹುಣಸೂರಿನವರು ಇವರು, ರತ್ನಗಿರಿಯವರು. ಇಲ್ಲಿ ನಿಮಗೆ ಬಂದ್ರಿಂತ ಹೇಳಿದ್ರೆ ಹಲಸಾಗಿರ್ಬೋದು, ಮಾವು ಆಗಿರ್ಬೋದು, ಈ ಎಲ್ಲ ಉತ್ಪನ್ನಗಳಿಂದ ತಯಾರು ಮಾಡಿದಂತಹ ಆಹಾರಗಳನ್ನ ಸವಿಯೋದಿಕ್ಕೆ ನಿಮಗೆ ಸಿಗ್ತಾ ಇರುವಂಥದ್ದು. ಏನೆಲ್ಲ ಇದೆ ಅನ್ನೋದನ್ನ ಕೇಳಬೇಕು. ಅದರ ಜೊತೆಗೇನೆ ಹಲಸು ಮತ್ತು ಹಣ್ಣು ಮೇಳ, ಹಾಗಾಗಿ ಇಲ್ಲಿ ನಿಮಗೆ ರುಚಿಕರವಾಗಿರುವಂತಹ ಮಾವಿನ ಹಣ್ಣನ್ನ ಕೂಡ ಇಟ್ಟಿರುವಂಥದ್ದು. ಎಸ್, ನಾವು ಮಾತಾಡ್ಸೋಣ ಇಲ್ಲಿರುವಂತಹ ಯಾವೆಲ್ಲ ಪ್ರಾಡಕ್ಟ್ಗಳನ್ನ ಇಟ್ಟಿದ್ದಾರೆ ಅನ್ನೋದನ್ನ ಕೂಡ ಕೇಳಬೇಕು. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಾನು ನವೀನ್ ಭಟ್ ಅಂತ. ಸೊ ಮೂಲತಃ ಮುಲ್ಕಿಯವ. ಸೊ ಸೆಟ್ಲಾಗಿರೋದು ಬಂದು ಹುಣಸೂರಿನಲ್ಲಿ, ಮೈಸೂರು ಡಿಸ್ಟಿಕ್ಕು, ಅಲ್ಲಿ ರತ್ನಾಪುರಿ ಅಂತ ಗ್ರಾಮ. ಈ ಗ್ರಾಮದಲ್ಲಿ ನಮ್ಮದು ಒಂದು ಹನ್ನೆರಡು ಎಕರೆ ತೋಟ ಇದೆ. ಈ ತೋಟದಲ್ಲಿ ನೈಸರ್ಗಿಕವಾಗಿ, ನೈಸರ್ಗಿಕ ಕೃಷಿಕ ನಾನು, ಒಂದು ನಲವತ್ತು ಥರದ ಫ್ರೂಟ್ಸ್ನ ಬೆಳಿತೇವೆ. ಈ ನಲವತ್ತು ಥರದ ಫ್ರೂಟ್ಸ್ ಏನು ನಾವು ಬೆಳಿತೀವಿ, ಆ ಒಂದು ಬೆಳೆದಿರುವಂಥ ಫ್ರೂಟ್ಸ್ನ ಮಾರ್ಕೆಟ್ನಲ್ಲಿ ತೊಗೊಂಡೋದಾಗ ನಿಮಗೆ ಒಳ್ಳೆಯಂಥ ರೇಟ್ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಕೋವಿಡ್ನ ಸಮಯದಲ್ಲಿ ತುಂಬ ತೊಂದರೆಗಳನ್ನ ಅನುಭವಿಸ್ತು. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಪಿ ಎಮ್ ಎಫ್ ಎಮ್ ಅಂತ ನೀವು ಕೇಳಿರ್ಬೋದು, ಆತ್ಮನಿರ್ಭರ ಭಾರತ ಅಂತ. ಅದರ ಮೊದಲ ಬೆನಿಫಿಷರಿಯಾಗಿ ಇಡೀ ಕರ್ನಾಟಕಕ್ಕೆ ಮತ್ತು ಇಂಡಿಯಾಗೆ ಸೆಕೆಂಡ್ ಬೆನಿಫಿಷರಿಯಾಗಿ ನಮ್ಮದು ಒಂದು ಪ್ರೊಸೆಸಿಂಗ್ ಯೂನಿಟ್ ಸ್ಟಾರ್ಟ್ ಆಗಿದೆ. ಎಲ್ಲಿ? ಹುಣಸೂರಿನಲ್ಲಿ. ಹುಣಸೂರಿನಲ್ಲಿ ನಮ್ಮದು ಪ್ರೊಸೆಸಿಂಗ್ ಯೂನಿಟ್ನ ಏನು ಮಾಡ್ತಾ ಇದ್ದೀವಿ ಅಂದರೆ ಬಾಕಾಹು, ಬಾಕಾಹು ಅಂದರೆ ಬಾಳೆಕಾಯಿ ಹುಡಿ. ಸೊ ಬಾಳೆಕಾಯಿ ಬಾಳೆಕಾಯಿ ಹುಡಿ ಬಂದು ಸೊ ಬಾಳೆಕಾಯಿ ಸೊ ಬಾಳೆಕಾಯಿ ಹುಡಿ ಬಂದು ನಿಮಗೆ ಆಲ್ಟರ್ನೇಟಿವ್ ಟು ಮೈದಾ ಒಂದು. ಎರಡನೇದು ಬಂದು ನಿಮಗೆ ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು ಬಾಳೆಕಾಯಿ ಹುಡಿ ಮತ್ತು ಜಾಕ್ ಫ್ರೂಟ್ ಫ್ಲವರ್. ಇದೆರಡು ಬಂದು ನಿಮಗೆ ಫ್ಯಾಟಿ ಲಿವರು ಮತ್ತು ಡಯಾಬಿಟಿಕ್ಕಿಗೆ ತುಂಬ ಒಳ್ಳೆಯದು. ಸೊ ಹಾಗಾದರೆ ಹಂಗಂದರೆ ಏನು ಅಂದರೆ, ನೀವು ಯಾವುದಾದ್ರೂ ಒಂದು ಆಹಾರ, ಇವಾಗ ಚಪಾತಿ ತಿಂತೀರಿ, ಇಲ್ದಿರ ಅಕ್ಕಿ ರೊಟ್ಟಿ ತಿಂತೀರಿ, ತಿಂದಿದಂಥ ಆಹಾರ ತಿಂದಿದ ತಕ್ಷಣ ಅರಗುತ್ತೆ. ಅರಗಾದ್ಮೇಲೆ ಬ್ಲಡ್ ಶುಗರ್ ಪಂಪಿನ್ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ. ಇದು ಯಾತಕ್ಕೋಸ್ಕರ ಅದು ಮಾಡುತ್ತೆ ಅಂದರೆ ಜಿ ಐ ಅಂತ ಹೇಳ್ತೀವಿ, ಗ್ಲೋಬಲ್ ಜಿ ಐ ಅಂತ ಹೇಳ್ತೀವಿ. ಈ ಜಿ ಐ ಯಾವಾಗ ನಮ್ಮದು ಜಾಸ್ತಿ ಇರುತ್ತೆ ಯಾವುದೇ ಪದಾರ್ಥದಲ್ಲಿ, ಅಕ್ಕಿನಲ್ಲಿ ಆಗಿರ್ಬೋದು, ಅಕ್ಕಿನಲ್ಲಿ ತೊಂಬತ್ತೆಂಟಿದೆ, ಗೋಧಿನಲ್ಲಿ ಎಪ್ಪತ್ತೆಂಟಿದೆ, ನಮ್ಮ ಮಿಲೆಟ್ನಲ್ಲಿ ಐವತ್ತೈದಿದೆ, ನಮ್ಮ ಬಾಳೆಕಾಯಿ ಹುಡಿನಲ್ಲಿ ಮೂವತ್ತೇ ಇರುವಂಥದ್ದು. ಸೊ ಇದು ಮತ್ತು ರೆಸಿಸ್ಟೆನ್ಸ್ ಸ್ಟಾರ್ಚ್ ಜಾಸ್ತಿ ಇರೋದ್ರಿಂದ ನೀವು ಏನೇ ತಿಂದ್ರೂ ಅದು ಬೇಗ ಅರಗುತ್ತೆ. ಸೊ ಅದಕ್ಕೆ ಇದು ರೆಸಿಸ್ಟೆನ್ಸ್ ಜಾಸ್ತಿ. ಇದನ್ನ ಇವಾಗ ಚಪಾತಿ ಮಾಡ್ತಾಯಿದ್ದೀರಿ, ದೋಸೆ ಮಾಡ್ತಾಯಿದ್ದೀರಿ, ಇಡ್ಲಿ ಮಾಡ್ತಾಯಿದ್ದೀರಿ, ಜಸ್ಟ್ ಒಂದು ಸ್ಪೂನು ಒಂದು ತಲೆಗೆ ಹಾಕಿದ್ರೆ ಸಾಕು. ಯಾವುದು ನಮ್ಮದು ಬಾಳೆಕಾಯಿ ಹುಡಿ ಪದಾರ್ಥ. ಸೊ ಅದನ್ನು ಒಂದು ಬೇಸಾಗಿ ತೊಗೊಂಡು ಇದೆಲ್ಲ ಪ್ರಾಡಕ್ಟು ನಾವು ಅದನ್ನೇ ಮಾಡ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲು ನಿಮಗೆ ನೂಡಲ್ಸು ಪಾಸ್ತಾ, ಯಾವಾಗಲೂ ನಿಮಗೆ ನೂಡಲ್ಸು ಪಾಸ್ತಾ ಯಾವಾಗ ನೀವು ನೋಡ್ತೀರೋ ಆ ನೂಡಲ್ಸು ಪಾಸ್ತಾ ಯಾವಾಗಲೂ ನಿಮಗೆ ಮೈದಾದಿಂದನೇ ಸಿಗುವಂಥದ್ದು. ಸೊ ಇದು ಏನು ಮಾಡಿದ್ದೀವಿ ಅಂದರೆ ಫಾಕ್ಸ್ಟೈಲ್ ಮಿಲೆಟು ಮತ್ತು ಬ್ರಾ ಬನಾನಾ ಫ್ಲಾರ್ನ ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ಓಕೆ, ಸೊ ಅದೇ ರೀತಿ ಇದೆಲ್ಲ ರೆಡಿ ಟು ಕುಕ್ ಪ್ರಾಡಕ್ಟ್ಸ್ಗಳು. ಏನು ಅಂದರೆ ಇವಾಗ ಬಿಸಿಬೇಳೆ ಬಾತ್ ಮಿಕ್ಸ್, ನೀವೇನು ಮಾಡೋದು ಬೇಕಾಗಿಲ್ಲ, ಜಸ್ಟು ವೆಜಿಟೇಬಲ್ ಕಟ್ ಮಾಡಿ ಬಿಸಿನೀರು ಆ್ಯಡ್ ಮಾಡಿದ್ರೆ ಆಯಿತು. ಆ ಎಲ್ಲ ಇಂಗ್ರೀಡಿಯೆಂಟ್ ಆಲ್ರೆಡಿ ಆ್ಯಡ್ ಮಾಡಿದೆ. ನಾಲ್ಕು ಜನಕ್ಕೆ ಬಿಸಿಬೇಳೆ ಬಾತ್ ರೆಡಿ ಆಗೋಗುತ್ತೆ. ಅದು ಮಿಲೆಟ್ಟಿನ ಬಿಸಿಬೇಳೆ ಬಾತು, ನಾಟ್ ಅಕ್ಕಿದು ಬಿಸಿಬೇಳೆ ಬಾತ್. ಸೊ ಆ ರೀತಿ ಇದೆಲ್ಲ ಮಿಲೆಟು ಮತ್ತು ಬಾಳೆಕಾಯಿ ಹುಡಿನ ಮಿಕ್ಸ್ ಮಾಡಿ ಮಾಡಿರುವಂಥ ಪದಾರ್ಥಗಳು. ಸೊ ಆ ರೀತಿ ನಮ್ಮಲ್ಲಿ ನಾಲ್ಕು ವರ್ಟಿಕಲ್ ಇದೆ. ಒಂದು ವರ್ಟಿಕಲ್ಲು ಬಾಳೆಕಾಯಿ ಹುಡಿ, ಬಾಳೆಕಾಯಿ ಹುಡಿಗೆ ಮತ್ತು ಮಿಲೆಟ್ಗೆ ಸಂಬಂಧಪಟ್ಟದ ಒಂದು. ಎರಡನೇದು ಬಂದು ಬೇಕರಿ ಐಟಮ್ಸ್ಗಳು, ಅಂದರೆ ಕುಕ್ಕೀಸ್ ಎಲ್ಲ ಮಾಡ್ತೇವೆ. ಸೊ ಕುಕ್ಕೀಸು ನಿಮಗೆ ನಾವು ಯಾವುದೇ ಆ ಥರದ ಮೈದಾ ಯೂಸ್ ಮಾಡಲ್ಲ, ಇಲ್ಲದೆ ಶುಗರ್ ಯೂಸ್ ಮಾಡಲ್ಲ, ವೈಟ್ ಶುಗರ್ ಯೂಸ್ ಮಾಡಲ್ಲ, ಜಾಗ್ರಿ ಬೇಸಲ್ಲಿ ಮಾಡ್ತೇವೆ. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಜಾಮ್ಸ್ ಮತ್ತು ಪಿಕ್ಕಲ್ಸು ಮತ್ತು ಸ್ಕ್ವಾಶಸ್ ಮಾಡ್ತೇವೆ. ಅದು ಯಾವ ರೀತಿ ಅಂದರೆ ರೇರ್ ಫ್ರೂಟ್ಸ್ಗಳು. ಈಗ ವುಡ್ ಆ್ಯಪಲ್ಲು, ಬೇಲದ ಹಣ್ಣು ನಿಮಗೆ ನೋಡಲಿಕ್ಕೆ ಸಿಗೋದಿಲ್ಲ. ಸೊ ಅದ್ರದ್ದು ಮಾಡ್ತೀವಿ, ನೆಲ್ಲಿಕಾಯಿ ಮಾಡ್ತೀವಿ, ಜ ಜಾಮೂನ್ದು ಮಾಡ್ತೇವೆ. ಸೊ ಈ ರೀತಿ ಯಾವ್ದ್ಯಾವುದು ಪರ್ಟಿಕ್ಯುಲರ್ ಪ್ರಾಡಕ್ಟ್ಸ್ಗಳು ಅವೈಲಬಿಲಿಟಿ ಜಾಸ್ತಿ ಇರುತ್ತೆ ಮತ್ತು ಸಿಗ್ತಾ ಇಲ್ಲ ಜಾಸ್ತಿ. ಈಗ ಫಾರ್ ಎಕ್ಸಾಂಪಲ್ ಮ್ಯಾಂಗೋ, ಮ್ಯಾಂಗೋ ನನಗೆ ಮಳೆಯಿಂದ ಸ್ವಲ್ಪ ಡ್ಯಾಮೇಜು ಆಯಿತು, ಅದನ್ನೆಲ್ಲ ಮ್ಯಾಂಗೋ ಪಲ್ಪ್ ಮಾಡಿ ಇಟ್ಟಿದ್ದೀವಿ. ಈಗ ಜಾಮ್ ಆಗುತ್ತೆ, ಸ್ಕ್ವಾಶಸ್ ಆಗುತ್ತೆ, ಅದೆಲ್ಲ ಆಗುತ್ತೆ. ಸೊ ಈ ರೀತಿ ಆಗಿದ್ರಿಂದ ಅದಲ್ಲದೆ like in terms of healthy snack ಸೆಗ್ಮೆಂಟಲ್ಲಿ ನಮ್ಮದು ವ್ಯಾಕ್ಯೂಮ್ ಫ್ರೈಡ್ ಚಿಪ್ಸಸ್ಗಳಿದೆ. ಅದೆಲ್ಲ ನೀವು ತಿಂದಿದ್ದೀರಿ, ನಿಮಗೂ ಹೇಗನ್ನಿಸ್ತು ಅಂತ ನೀವೇ ಹೇಳ್ಬೋದು. ಸೊ ಈ ಥರದ್ದೆಲ್ಲ ಐಟಮ್ಗಳೆಲ್ಲ like actually healthy snack ಸೆಗ್ಮೆಂಟಲ್ಲೂ fruits, ಇದು ಈವನ್ ಸ್ವೀಟ್ಸ್ ಇರ್ಬೋದು, ಇದನ್ನೆಲ್ಲ ತೊಗೊಂಬರ್ತೀವಿ. ನಮ್ಮದು ಮೇನ್ ಉದ್ದೇಶ ಬಂದುಬಿಟ್ಟು ಮೂರು ಪದಾರ್ಥಗಳು. ಒಂದು ಮೈದಾ ಯೂಸ್ ಮಾಡಲ್ಲ, ಎರಡನೇದು ರಿಫೈನ್ಡ್ ಶುಗರ್ ಯೂಸ್ ಮಾಡಲ್ಲ, ಮೂರನೇದು ಆಯಿಲ್. ಈ ಮೂರು ಇಲ್ಲದೆ ಏನೇನು ಮಾಡ್ಬೋದು ಬೆಸ್ಟು ಅಂದರೆ, ಆಯಿಲ್ ಅಂದರೆ ಈ ಎಲ್ಲರೂ ನಾರ್ಮಲಿ ಪಾಮ್ ಆಯಿಲ್ ಯೂಸ್ ಮಾಡ್ತಾರೆ, ಅದನ್ನು ಯೂಸ್ ಮಾಡಬಾರ್ದು, ಕೋಲ್ಡ್ ಪ್ರೆಸ್ ಆಯಿಲೇ ಯೂಸ್ ಮಾಡಬೇಕು. ಈ ರೀತಿ ಮಾಡಿಕೊಂಡು ಯಾವುದು ಬೆಸ್ಟ್ ಪ್ರಾಡಕ್ಟು ಮಾರ್ಕೆಟಿಗೆ ತರ್ಬೋದು. ಸೊ ನಾವು ಇದಲ್ಲದೆ ಲೈಕ್ ಆ್ಯಕ್ಚುಲಿ ನಮ್ಮದು ಪ್ರೊಸೆಸಿಂಗ್ ಯೂನಿಟ್ ಇದೆ, ಅದಲ್ಲದೆ C F T R I ಒಳಗೆ ನಮ್ಮದೊಂದು ಕಾಮನ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಇದೆ, ಬನಾನಾ ಕಾಮನ್ ಇನ್ಕ್ಯುಬೇಷನ್ ಸೆಂಟರ್. ಯಾವುದೇ ಫಾರ್ಮರ್ಸು ಅವ್ರು ಅಲ್ಲಿಗೆ ಬಂದು ಅವರಲ್ಲಿ ಟ್ರೈನಿಂಗ್ ತೊಗೊಳ್ಳೋದು, ಇಲ್ಲಾಂದರೆ ಅಲ್ಲಿ ಪ್ರಾಡಕ್ಟ್ ಮಾಡಿಸ್ಕೊಳ್ಳೋದು, ಅವ್ರ ಬ್ರ್ಯಾಂಡಿಂಗಲ್ಲೂ ತೊಗೊಂಡೋಗ್ಬೋದು. ಇದೆಲ್ಲ ಪ್ರಾಡಕ್ಟ್ ಏನು ನೋಡ್ತಾ ಇದ್ದೀರಿ, ಈ ವೈಟ್ ಲೇಬಲಿಂಗ್ ಬೇಕು ಅಂದರೆ ಅವ್ರು ಬಂದು ಅಪ್ರೋಚ್ ಮಾಡ್ಬೋದು, ಅವ್ರದ್ದೇ ಬ್ರ್ಯಾಂಡ್ ಹಾಕ್ಕೊಂಡು ಅವ್ರದ್ದೇ ಬ್ರ್ಯಾಂಡನ್ನು ಪ್ರಮೋಟ್ ಮಾಡ್ಕೋಬೋದು. ಸೊ ಈ ರೀತಿ ಇದೆಲ್ಲ ನಮ್ಮದೊಂದು ಸಮಾಲೋಚನೆ, ಆಲೋಚನೆ ಮತ್ತು ಯಾರಿಗೆ ಬೇಕೋ ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು ಇದೆ.
ಪುತ್ತೂರಿನ ಜನ ಯಾವುದನ್ನು ಜಾಸ್ತಿ ನೆಚ್ಕೊಂಡಿದ್ದಾರೆ?
ಸಿ ಪುತ್ತೂರು ಜನಕ್ಕೆ ಲೈಕ್ ಆ್ಯಕ್ಚುಲಿ ನಮ್ಮ ಪದಾರ್ಥಗಳೆಲ್ಲ ಇಷ್ಟ ಆಗಿದೆ. ಮರಿಕೆ ಆರ್ಗ್ಯಾನಿಕ್ ಸ್ಟೋರ್ ಏನಿದೆ ಅಲ್ಲಿ ನಮ್ಮದೆಲ್ಲ ಪದಾರ್ಥಗಳೆಲ್ಲ ಅವೈಲೇಬಲ್ ಇರ್ತಾ ಇತ್ತು. ಲೈಕ್ ಆ್ಯಕ್ಚುಲಿ ಈಗಲೂ ಇರುತ್ತೆ, ಇನ್ನು ಮುಂದೆನೂ ಅಲ್ಲಿ ಪುತ್ತೂರು ಜನ ತಗೋತಾರೆ, ನಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮಗೆ ತುಂಬ ಒಳ್ಳೆಯ ಪ್ರಕ್ರಿಯೆ. ನಮಗೆ ಜಾಕ್ ಫ್ರೂಟ್ ಮೇಳ ಮಂಗಳೂರಿನಲ್ಲೂ ಸಿಕ್ಕಿತ್ತು. ಮತ್ತು ಈವನ್ನು ನಮಗೆ ಯಾವಾಗ ಗೆಡ್ಡೆಗೆಣಸು ಮೇಳ ಮಾಡಿದ್ರು ಮ್ಯಾಂಗ್ಳೂರಿನಲ್ಲಿ, ಮಂಗಳೂರಿನಲ್ಲಿ ಗೆಡ್ಡೆಗೆಣಸು ಮೇಳ ತುಂಬ ಜೋರಾಗಿ ನಡೀತು. ಸೊ ಅಲ್ಲಿ ನಮ್ಮ ಪದಾರ್ಥಗಳು first day first day second day half ಡೇಯಲ್ಲೇ ಖಾಲಿಯಾಗಿತ್ತು. So ಯಾವುದೇ ಪದಾರ್ಥ ಇರಲಿಲ್ಲ ನನ್ನ ಹತ್ರ. ಸೊ ಆ ಮಟ್ಟಿಗೆ ಲೈಕ್ ಆ್ಯಕ್ಚುಲಿ ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ. ಸೊ ಇನ್ನು ಎಲ್ಲರ ಸಪೋರ್ಟ್ನ ನಾವು ನೆಚ್ಕೊಂಡು ನಾವು ಮುಂದಕ್ಕೆ ಹೋಗಿ ತೊಗೊಂಡು ಹೋಗ್ತಾ ಇದ್ದೀವಿ.
ಓಕೆ ಸರ್, ಮೇಳ ಎಲ್ಲ ಆಯೋಜನೆ ಆದಾಗ ನೀವು ಕಾಂಟ್ಯಾಕ್ಟ್ಗೆ ಸಿಗ್ತೀರಾ? ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಇವಾಗ ವಿಡಿಯೋ ನೋಡಿ ನಮಗಿದು ಬೇಕು ಅಂತ ಹೇಳಿದ್ರೆ ಹೆಂಗೆ ಕಾಂಟ್ಯಾಕ್ಟ್?
ಸಿ ನಮ್ಮದು ಬಾಕಾಹು ಅಂತ ವೆಬ್ಸೈಟ್ ಇದೆ, B A K H U dot com ಅಂತ. ಇಲ್ಲ ಅಂದರೆ ನಂದು ನಂಬರ್ ಏನಿದೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಆಯಿತು. ಇಲ್ಲ ಅಂದರೆ ನಮ್ಮದು ಅವೈಲಬಿಲಿಟಿ ಎಲ್ಲ ಕಡೆ ಇದ್ದೀವಿ ನಾವು. ಸೊ ಎಲ್ಲಿ ಎಂಟೈರ್ ಇಂಡಿಯಾ ನಾವು ಡೆಲಿವರಿ ಮಾಡ್ತೇವೆ. ಸೊ ಅದಲ್ಲದೆ ನಮ್ಮದು ಸ್ಪೆಸಿಫಿಕ್ ಸ್ಟೋರ್ ಬಂದು ಬ್ಯಾಂಗ್ಳೂರ್ನಲ್ಲಿದೆ. ಬ್ಯಾಂಗ್ಳೂರ್ನಲ್ಲಿ ಅವ್ರಿಗೆ ಬಂದು ಇವಾಗ ಯಾರಾದರೂ ಒಂದು ಪದಾರ್ಥ ತೊಗೊಳ್ಳೋದು, ಇನ್ನೊಬ್ರು ಯಾರಾದರೂ ಒಬ್ರು ಬಿಸ್ನೆಸ್ ಮಾಡಬೇಕು, ಅವ್ರಿಗೆ ನನಗೆಲ್ಲ ವೈಟ್ ಲೇಬಲ್ ಬೇಕು ಅಂದರೆ ಅಲ್ಲಿ ಬ್ಯಾಂಗ್ಳೂರ್ನಲ್ಲಿ ಬಂದರೆ ಒಂದೇ ಸ್ಟೋರ್ನಲ್ಲಿ ನಮ್ಮದು ಎಲ್ಲ ಪ್ರಾಡಕ್ಟ್ ಎಲ್ಲ ಡಿಸ್ಪ್ಲೇ ಆಗಿದೆ. ಅಲ್ಲಿ ನೋಡಿ ಅವ್ರಿಗೆ ಯಾವ್ದು ಬೇಕೋ ಅದನ್ನ ವೈಟ್ ಲೇಬಲ್ ಮಾಡಿಸ್ಕೊಳ್ಳೋ ಅಂಥ ಅವಕಾಶನೂ ಇದೆ.
ಓಕೆ ಸರ್, ಜನರ ಆರೋಗ್ಯದ ಕಾಳಜಿಯನ್ನ ವಹಿಸಿದ್ದೀರಾ, ಹಾಗಾಗಿ ಧನ್ಯವಾದಗಳು ಸರ್. ವೀಕ್ಷಕರೇ, ನೋಡಿದ್ರಲ್ಲ, ರಿಫೈನ್ಡ್ ಶುಗರ್, ಮೈದಾ ಹಾಗೇನೆ ಆಯಿಲ್ ಅನ್ನ ಬಳಕೆ ಮಾಡದೆ ಜನರ ಆರೋಗ್ಯವನ್ನ ಮಾತ್ರ ಇಲ್ಲಿ ನೋಡ್ಲಾಗಿರುವಂಥದ್ದು. ಹಾಗಾಗಿ ಜನರ ಆರೋಗ್ಯದ ಕಾಳಜಿಯನ್ನ ವಹಿಸಿಕೊಂಡು ಇಲ್ಲಿರುವಂಥ ಎಲ್ಲ ಉತ್ಪನ್ನಗಳು ಕೂಡ ತಯಾರಾಗಿರುವಂಥದ್ದು. ನಾವಿವಾಗ ಅವರು ಹೇಳಿದ್ರು, ಬನಾನಾ ಪೌಡರ್ ಏನಿದೆಯೋ ಹಾಗೇನೆ ಜಾಕ್ ಫ್ರೂಟ್ ಪೌಡರ್ ಏನಿದೆಯೋ ಇವುಗಳನ್ನ ತಯಾರು ಮಾಡುವಂಥ ಹೊತ್ತಿನಲ್ಲಿ ಕೂಡ ಹಾಗೇನೆ ಎಲ್ಲಾ ರೀತಿಯಾದಂಥ ಸಂಶೋಧನೆಗಳನ್ನ ಮಾಡ್ಕೊಂಡಿದ್ದಾರೆ. ಇದು ಯಾವ ರೀತಿಯಾಗಿ ಜನರ ಆರೋಗ್ಯಕ್ಕೆ ಉತ್ತಮ ಅನ್ನೋದನ್ನ ಕೂಡ ಇವರು ತಿಳ್ಕೊಂಡೇ ಮಾರುಕಟ್ಟೆಗೆ ಬಿಟ್ಟಿರುವಂಥದ್ದು. ಹಾಗಾಗಿ ನೀವು ಇಲ್ಲಿರುವಂಥ ಯಾವುದೇ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿಯಾದ ಅಡ್ಡ ಪರಿಣಾಮ ಅಂತೂ ಬೀರೋದೇ ಇಲ್ಲ. ಹಾಗಾಗಿ ಇಲ್ಲಿ ಸ್ನ್ಯಾಕ್ಸ್ ಇದೆ, ಕುಕೀಸ್ ಇದೆ, ಅದರ ಜೊತೆಗೇನೆ ತುಂಬಾನೇ ರೇರ್ ಆಗಿ ಸಿಗುವಂತಹ ಒಂದಿಷ್ಟು ಫುಡ್ಗಳನ್ನ ಕೂಡ ಇಲ್ಲಿ ಇಟ್ಟಿರುವಂಥದ್ದು. ಹಾಗಾಗಿ ಯಾರೆಲ್ಲ ಹಲಸು ಹಣ್ಣು ಮೇಳಕ್ಕೆ ಬರ್ತಿರೋ ಅವರು ತಪ್ಪದೆ Abhaya natural food processing unit ಇವರ ಒಂದು ಸ್ಟಾಲ್ಗೆ ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.